ಫ್ರೆಂಡ್ಸ್, ನಿಮ್ಮ ಮೊಬೈಲು ನಿಮ್ಮ ಪರ್ಸ್ನಲ್ ನಂಬರನ್ನು ಶೇರ್ ಮಾಡ್ತಿದೆ. ಹೌದು, ಇದನ್ನು ಯಾರೂ ಕೂಡ ನಂಬಲ್ಲ, ಬಟ್ ನಾನು ನಿಮಗೆ ಲೈವ್ ಆಗಿ ತೋರಿಸ್ಕೊಡ್ತಿದ್ದೀನಿ. ಸೊ ನಿಮ್ಮ ಮೊಬೈಲು ನಿಮ್ಮ ಪರ್ಸ್ನಲ್ ನಂಬರನ್ನು ಶೇರ್ ಮಾಡ್ತಿದೆ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಮತ್ತು ವೆಬ್ಸೈಟ್ ಜೊತೆಗೆ. ನೀವು ಆ್ಯಂಡ್ರಾಯ್ಡ್ ಫೋನನ್ನು ಯೂಸ್ ಮಾಡ್ತಿದ್ರೆ, ಯಾವುದೇ ಕಂಪನಿ ಫೋನ್ ಯೂಸ್ ಮಾಡ್ತಿದ್ರು, ಈವನ್ ಸ್ಯಾಮ್ಸಂಗ್ ಫೋನ್ ಯೂಸ್ ಮಾಡ್ತಿದ್ರು ಕೂಡ ನಿಮ್ಮ ಪ್ರೈವೇಟ್ ಮೊಬೈಲ್ ನಂಬರನ್ನು ನಿಮ್ಮ ಮೊಬೈಲು ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಜೊತೆಗೆ ಅದನ್ನು ಶೇರ್ ಮಾಡ್ತಿದೆ ಒಂದು ಸೆಟ್ಟಿಂಗ್ ಮೂಲಕ. ಈ ಸೆಟ್ಟಿಂಗ್ ಆಫ್ ಮಾಡಿಲ್ಲ ಅಂತೇಳಿದರೆ ನಿಮ್ಮ ಮೊಬೈಲು ನಿಮ್ಮ ನಂಬರನ್ನು ಎಲ್ಲ ಥರ್ಡ್ ಪಾರ್ಟಿ ಕಂಪನಿಗಳಿಗೆ ಶೇರ್ ಮಾಡುತ್ತೆ. ಇದರಿಂದ ಸೊ ನಿಮಗೆ ಒಳ್ಳೆ ಕಂಪ್ನಿಗೆ ಶೇರ್ ಮಾಡಿದರೆ ಪ್ರಾಬ್ಲಮ್ ಇಲ್ಲ, ಆದರೆ ಕೆಲವೊಂದು ಮೋಸ ಮಾಡುವಂಥ ಸ್ಕ್ಯಾಮ್ ಕಂಪನಿಗಳಿಗೆ ಶೇರ್ ಆದರೆ ನಿಮ್ಮ ಪರ್ಸ್ನಲ್ ಡಾಟಾ ಅವರ ಕೈಗೆ ಸಿಗುವಂಥ ಚಾನ್ಸಸ್ ಇರುತ್ತೆ. ಇದರಿಂದ ನಿಮಗೆ ಮುಂದೆ ಫ್ಯೂಚರಲ್ಲಿ ಪ್ರಾಬ್ಲಮ್ ಆಗುವಂಥ ಸಮಸ್ಯೆ ಇರುತ್ತೆ. ಹಾಗಾಗಿ ಇದನ್ನು ನೀವು ಪರಿಶೀಲನೆ ಮಾಡಬೇಕು. ಈ ಕೂಡಲೇ ಆ ಸೆಟ್ಟಿಂಗ್ ಆಫ್ ಮಾಡಬೇಕು. ನೀವು ಗಮನಿಸಿರ್ಬೋದು, ಹೊಸ ಫೋನ್ ತಗೊಂಡಿರ್ತೀರಿ, ಹೊಸ ಸಿಮ್ ತಗೊಂಡಿರ್ತೀರಿ, ಆ ಸಿಮ್ಮನ್ನು ನೀವು ಆ ನಂಬರನ್ನು, ಮೊಬೈಲ್ ನಂಬರನ್ನು ಎಲ್ಲಿ ಕೂಡ ನೀವು ಶೇರ್ ಮಾಡಿರಲ್ಲ. ಆದರೆ ಕಂಪ್ನಿ ಕಡೆಯಿಂದ ನಿಮಗೆ ಮೆಸೇಜ್ ಬರೋಕ್ಕೆ ಶುರು ಆಗುತ್ತೆ, ಲೋನ್ ಆಫರ್ ಬರೋಕ್ಕೆ ಶುರು ಆಗುತ್ತೆ, ಲೋನ್ ಕಾಲ್ ಬರೋಕ್ಕೆ ಶುರು ಆಗುತ್ತೆ, ಅಥವಾ ಬೇರೆ ಬೇರೆ ಗೇಮಿಂಗ್ ಅಪ್ಲಿಕೇಶನ್ಗಳ ಮೆಸೇಜ್ ಬರೋಕ್ಕೆ ಶುರು ಆಗುತ್ತೆ, ಕಾಲ್ ಬರೋಕ್ಕೆ ಶುರು ಆಗುತ್ತೆ. ನೀವು ಆವಾಗ ನೀವು ಕ್ವಶನ್ ಮಾಡಿರ್ಬೋದು, ನನ್ನ ನಂಬರ್ ನಾನು ಎಲ್ಲೂ ಕೂಡ ಶೇರ್ ಮಾಡಿಲ್ಲ, ಆದರೆ ಈ ಕಂಪನಿಗಳಿಗೆ ನನ್ನ ನಂಬರ್ ಯಾರು ಶೇರ್ ಮಾಡಿದೆ ಅಂತ ನೀವು ಕ್ವಶನ್ ಮಾಡಿರ್ಬೋದು. ಬಟ್ ಬೇರೆ ಯಾರೂ ಕೂಡ ಶೇರ್ ಮಾಡ್ತಿಲ್ಲ. ಸ್ವಂತ ನಿಮ್ಮ ಮೊಬೈಲು ನೀವು ತಗೊಂಡಿದ್ರಲ್ಲ, ದುಡ್ಡು ಕೊಟ್ಟು ಖರೀದಿ ಮಾಡಿದ್ರಲ್ಲ, ನಿಮ್ಮ ಮೊಬೈಲು ನಿಮ್ಮ ಪರ್ಸ್ನಲ್ ನಂಬರನ್ನು ಬೇರೆ ಬೇರೆ ಕಂಪ್ನಿಗಳಿಗೆ ಶೇರ್ ಮಾಡ್ತಿರುತ್ತೆ ಈ ಒಂದು ಸೆಟ್ಟಿಂಗ್ ಮೂಲಕ. ಹಾಗಾಗಿ ಈ ಸೆಟ್ಟಿಂಗನ್ನು ಇಮಿಡಿಯೇಟಾಗಿ ನೀವು ಆಫ್ ಮಾಡಬೇಕು. ಫ್ರೆಂಡ್ಸ್, ಇದು ತುಂಬ ಉಪಯುಕ್ತ ಮಾಹಿತಿ ಜೊತೆಗೆ ಎಲ್ಲ ಆ್ಯಂಡ್ರಾಯ್ಡ್ ಫೋನ್ ಯೂಸರ್ಸಿಗೂ ಇದು ಇಂಪಾರ್ಟೆಂಟಾಗಿ ತಿಳ್ಕೊಬೇಕಾಗುತ್ತೆ. ಈ ಸೆಟ್ಟಿಂಗ್ ಅವರು ಆಫ್ ಮಾಡಬೇಕು ಇಲ್ಲ. ಹಾಗಾಗಿ ಈ ಮಾಹಿತಿಯನ್ನು ನಿಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೆ ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ. ವಿಡಿಯೋವನ್ನು ಲೈಕ್ ಮಾಡಿ, ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಬಾಕ್ಸಲ್ಲಿ ನೀವು ಯಾವ ಫೋನ್ ಯೂಸ್ ಮಾಡ್ತಿದ್ದೀರಾ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಈ ಸೆಟ್ಟಿಂಗ್ ನೀವು ಆಫ್ ಮಾಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ಫೋನ್ ಏನು ಮಾಡುತ್ತೆ, ಕಂಟಿನ್ಯೂಸ್ ಆಗಿ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಅಪ್ಲಿಕೇಶನ್ಗಳಿಗೆ ನಿಮ್ಮ ನಂಬರನ್ನು ಶೇರ್ ಮಾಡ್ತಿರುತ್ತೆ. ಇದರಿಂದ ನಿಮ್ಮ ಪರ್ಸ್ನಲ್ ಡಾಟಾ ಕೂಡ ಅವರ ಕೈಗೆ ಸಿಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಇಮಿಡಿಯೇಟ್ ಆಗಿದೆ ನೀವು ಆಫ್ ಮಾಡ್ಕೋಬೇಕಾಗುತ್ತೆ. ನೀವು ಮಾಡಬೇಕಾಗಿರೋದು ಏನಂತ ಹೇಳಿದ್ರೆ, ಮೊದಲನೇದಾಗಿ ಇದನ್ನು ಆಫ್ ಮಾಡಬೇಕಂದ್ರೆ ಇದು ಆ್ಯಂಡ್ರಾಯ್ಡ್ ಫೋನಲ್ಲಿ ಮಾತ್ರ ಮಾಡಬೇಕು, ಐಫೋನಲ್ಲಿ ಆಗುತ್ತೆ ಇಲ್ಲ. ಮೊದಲನೇದಾಗಿ ಇಲ್ಲಿ ಆ ಸೆಟ್ಟಿಂಗ್ ಹೋಗಬೇಕಾಗತ್ತೆ. ಸೆಟ್ಟಿಂಗ್ ಹೋದ ನಂತರ ನೆಕ್ಸ್ಟ್ ನೀವು ಇಲ್ಲಿ ಇಲ್ಲಿ ನೋಡ್ಬೋದು, ನಿಮಗಿಲ್ಲಿ ಆ ಗೂಗಲ್ ಅಂತ ಬರುತ್ತೆ. ಗೂಗಲ್ ಅಂತ ನಿಮಗೆ ಇಲ್ಲಿ ಡೈರೆಕ್ಟಾಗಿ ಹೋಮ್ ಪೇಜಲ್ಲಿ ಬರುತ್ತೆ, ಇಲ್ಲಾಂದರೆ ಕೆಲವೊಮ್ಮೆ ನಿಮಗೆ ಅಡಿಷ್ನಲ್ ಸೆಟ್ಟಿಂಗ್ ಬರುತ್ತೆ. ಇಲ್ಲ ನಿಮಗೆ ಸಿಕ್ಕಿಲ್ಲ ಅಂದರೆ ಸಿಂಪಲಾಗಿ ಇಲ್ಲಿ ಆ ಸರ್ಚ್ ಬಾರಲ್ಲಿ ಇಲ್ಲಿ ಗೂಗಲ್ ಅಂತ ನೀವು ಸರ್ಚ್ ಮಾಡಿದಾಗ ನಿಮಗೆ ಇಲ್ಲಿ ಬರುತ್ತೆ ನೋಡ್ಬೋದು. ನಾನು ಇಲ್ಲಿ ಸರ್ಚ್ ಮಾಡಿದ್ದೀನಿ, ಇಲ್ಲಿ ನೋಡ್ಬೋದು ಗೂಗಲ್ ಅಂತ ಬರುತ್ತೆ. ಇಲ್ಲಿ ಗೂಗಲ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ನಂತರ ಇಲ್ಲಿ ಆಲ್ ಸರ್ವಿಸ್ ಅಂತ ನೋಡ್ಬೋದು. ಇಲ್ಲಿ ಆಲ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಗೈಸ್, ಆಲ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ನೀವು ಇಲ್ಲಿ ಸ್ವಲ್ಪ ಕೆಳಗೆ ಬರಬೇಕಾಗತ್ತೆ. ಇಲ್ಲಿ ಚೆಕ್ ಮಾಡ್ಕೋಬೋದು, ಫೋನ್ ನಂಬರ್ ಶೇರಿಂಗ್ ಅಂತ ಆಪ್ಷನ್ ಬರುತ್ತೆ ನೋಡ್ಬೋದು. ಇಲ್ಲಿ ಫೋನ್ ನಂಬರ್ ಶೇರಿಂಗ್ ಅಂತ ಇದನ್ನು ನೀವು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಬೋದು ಫೋನ್ ನಂಬರ್ ಶೇರಿಂಗು.
ಇಲ್ಲಿ ನಿಮ್ಮದು ಬೈ ಡಿಫಾಲ್ಟ್ ಆಗಿ ಆನ್ ಇರುತ್ತೆ, ಇದು ನೀವು ಆಫ್ ಮಾಡಬೇಕು. ನೋಡ್ಬೋದು ಇಲ್ಲಿ phone number to share when a third party apps request your phone number. ನೋಡಿ, ಥರ್ಡ್ ಪಾರ್ಟಿ ಅಪ್ಲಿಕೇಶನು ರಿಕ್ವೆಸ್ಟ್ ಮಾಡಿದಾಗ ಸೊ ನಿಮ್ಮ ನಂಬರ್ ಅವರಿಗೆ ಶೇರ್ ಮಾಡೋಕ್ಕೆ ನೀವು ಇಲ್ಲಿ ಪರ್ಮಿಷನ್ ಅಲೋ ಮಾಡಿರ್ತೀರಿ. ಇದನ್ನು ಇದನ್ನು ನೀವು ಆನ್ ಮಾಡಿದ್ರೆ ಏನಾಗುತ್ತೆ, so any time third party application phone number request ಮಾಡಿದಾಗ ನಿಮ್ಮ ಮೊಬೈಲು ಅವರಿಗೆ ನಿಮ್ಮ ನಂಬರನ್ನು ಶೇರ್ ಮಾಡುತ್ತೆ. ಹಾಗಾಗಿ ಇದನ್ನು ನೀವು ಆಫ್ ಮಾಡ್ಕೋಬೇಕಾಗತ್ತೆ. ಸೊ ನೀವು ಇಲ್ಲಿ ನಿಮ್ಮ ಹೊಸ ನಂಬರ್ ತಗೊಂಡ್ರು ಕೂಡ ನೀವು ನಂಬರನ್ನು ಎಲ್ಲಿ ಕೂಡ ಶೇರ್ ಮಾಡಲ್ಲ. ಬಟ್ ಆ ಕಂಪ್ನಿಗಳಿಂದ, ಬೇರೆ ಬೇರೆ ಕಂಪ್ನಿಗಳಿಂದ ನಿಮಗೆ ಬೇರೆ ಬೇರೆ ರೀತಿಯಂಥ ಮೆಸೇಜ್ಗಳು ಬರೋಕ್ಕೆ ಶುರು ಆಗುತ್ತೆ. ನಿಮಗೆ ಯಾವ ಕ್ವಶನ್ ಬಂದಿರುತ್ತೆ, ನಂಬರ್ ಯಾರು ಶೇರ್ ಮಾಡಿದಂತ. ಸೊ ಯಾರು ಶೇರ್ ಮಾಡಿರಲ್ಲ, ನಿಮ್ಮ ಮೊಬೈಲು ಖುದ್ದಾಗಿ ಇದನ್ನು ಶೇರ್ ಮಾಡಿರುತ್ತೆ. ಹಾಗಾಗಿ ಇದನ್ನು ನೀವು ಆಫ್ ಮಾಡ್ಕೋಬೇಕಾಗುತ್ತೆ. ಇನ್ನು ಎರಡನೇದಾಗಿ ಕ್ರೋಮ್ ಬ್ರೌಸರ್ಗೆ ಹೋಗಿ, ಕ್ರೋಮ್ ಬ್ರೌಸರ್ಗೆ ಹೋದ ನಂತರ ಇಲ್ಲಿ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಂತರ ಇಲ್ಲಿ ಸೆಟ್ಟಿಂಗ್ ಹೋಗಿ, ಸೆಟ್ಟಿಂಗಲ್ಲಿ ನೋಡ್ಬೋದು ಇಲ್ಲಿ ಅಡ್ರೆಸ್ಸಸ್ ಆ್ಯಂಡ್ ಮೋರ್ ಅಂತಿದೆ. ಇಮಿಡಿಯೇಟಾಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಬೋದು ಸೇವ್ ಆ್ಯಂಡ್ ಫಿಲ್ ಅಡ್ರೆಸ್ ಅಂತಿರುತ್ತೆ. ನೋಡ್ಬೋದು ಇಲ್ಲಿ ಸಚ್ ಆಸ್ ಫೋನ್ ನಂಬರ್ ಅಂತ, ಇಮೇಲ್ ಅಡ್ರೆಸ್ ಎಲ್ಲ ಕೂಡ ಇಲ್ಲಿ ಸೇವ್ ಮಾಡುತ್ತಂತ ಇಲ್ಲಿ ಕೊಟ್ಟಿದ್ದಾರೆ. ಇಮಿಡಿಯೇಟ್ ನೀವೇನು ಮಾಡಬೇಕು, ಇದನ್ನು ಇಲ್ಲಿ ಆಫ್ ಮಾಡಬೇಕು. ಇಲ್ಲಾಂದರೆ ನಿಮ್ಮ ಫೋನ್ ನಂಬರು, ಇಮೇಲ್ ಅಡ್ರೆಸ್ ಎಲ್ಲವೂ ಕೂಡ ಇಲ್ಲಿ ಸೇವ್ ಆಗಿರುತ್ತೆ. ಇದು ನಿಮಗೆ ಥರ್ಡ್ ಪಾರ್ಟಿ ಕಂಪ್ನಿಯವರು ಇದನ್ನು ಆಕ್ಸೆಸ್ ಮಾಡೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದನ್ನು ಕೂಡ ಆಫ್ ಮಾಡ್ಕೋಬೇಕಾಗುತ್ತೆ. ಎರಡು ಸೆಟ್ಟಿಂಗ್ ತಿಳಿಸ್ಕೊಟ್ಟೆ. ಎರಡು ಸೆಟ್ಟಿಂಗ್ ಮೂಲಕ ನೀವು ನಿಮ್ಮ ಫೋನ್ ನಂಬರು ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಗೆ ಶೇರ್ ಆಗೋದನ್ನು ಆಫ್ ಮಾಡ್ಕೋಬೋದು. ಇನ್ನು ಮೂರನೇ ಸೆಟ್ಟಿಂಗಲ್ಲಿ ಮತ್ತೆ ನೀವು ಇಲ್ಲಿ ಸೆಟ್ಟಿಂಗ್ ಹೋಗಿ, ಸೆಟ್ಟಿಂಗಲ್ಲಿ ನೀವು ಮಾಡಬೇಕಾಗೋದಿಲ್ಲಿ ಸರ್ಚ್ ಬಾರಲ್ಲಿ ಇಲ್ಲಿ ಪರ್ಮಿಷನ್ ಅಂತ ಸರ್ಚ್ ಮಾಡ್ಕೊಳ್ಳಿ. ಪರ್ಮಿಷನ್ ಮ್ಯಾನೇಜರ್ ಅಥವಾ ಪರ್ಮಿಷನ್ ಅಂತ ಸರ್ಚ್ ಮಾಡ್ಕೊಳ್ಳಿ. ಇವಾಗ ಪರ್ಮಿಷನ್ ಮ್ಯಾನೇಜರ್ ಬರುತ್ತೆ, ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಪರ್ಮಿಷನ್ ಮ್ಯಾನೇಜರ್ ಅಂತ ಬರುತ್ತೆ, ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ಇಲ್ಲಿ ನೀವು ಇಲ್ಲಿ ಕಾಲ್ ಲಾಗ್ ಮತ್ತು ಇಲ್ಲಿ ಫೋನ್ ಅಂತ ನೋಡ್ಬೋದು. ಈ ಎರಡನ್ನ ಇಲ್ಲಿ ಚೆಕ್ ಮಾಡಬೇಕು. ನಾನಿಲ್ಲಿ ಫೋನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಫೋನ್ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಇಲ್ಲಿ ಫೋನ್ ಪರ್ಮಿಷನ್ನ ಯಾವ ಅಪ್ಲಿಕೇಶನಿಗೆ ಕೊಟ್ಟಿದ್ದೀರಿ ಅವುಗಳ ಲಿಸ್ಟ್ ಬರುತ್ತೆ. ಇಲ್ಲಿ ನಿಮಗೆ ಯಾವುದಾದ್ರೂ ಅನ್ಯೂಶುವಲ್ ಅಪ್ಲಿಕೇಶನು ನಿಮಗೆ ಇಲ್ಲಿ ಕಾಣಿಸಿದರೆ ಇಮಿಡಿಯೇಟ್ ಅದನ್ನು ನೀವು ಆಫ್ ಮಾಡಬೇಕು. ನಾನು ನೋಡ್ಬೋದು ಇಲ್ಲಿ ಒಂದು ಅಪ್ಲಿಕೇಶನ್ ಕ್ಲಿಕ್ ಮಾಡ್ತೀನಿ. ಇಲ್ಲಿ don't hello ಮೇಲೆ ಕ್ಲಿಕ್ ಮಾಡ್ತೀನಿ. ಏನಕ್ಕೆ ಇಲ್ಲಿ ಫೋನ್ ಪರ್ಮಿಷನ್ ನೀವು ಅಲೋ ಮಾಡಿದರೆ ಈ ಅಪ್ಲಿಕೇಶನ್ಗಳು ನಿಮ್ಮ ಫೋನ್ ರೆಕಾರ್ಡ್ ಎಲ್ಲ ಸಿಗುತ್ತೆ, ಅಂದರೆ ನಿಮ್ಮ ಎಲ್ಲ ಕಾಂಟ್ಯಾಕ್ಟ್ ಅವರಿಗೆ ಸಿಗುತ್ತೆ. ಅದನ್ನು ಅವರು ಮಿಸ್ಯೂಸ್ ಮಾಡೋಂಥ ಚಾನ್ಸ್ ಇರುತ್ತೆ. ಸೊ ಈ ರೀತಿಯಾಗಿ ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ. ಒಂದನೇದಾಗಿ ಫೋನು, ಫೋನ್ ಆದ ನಂತರ ನೆಕ್ಸ್ಟ್ ನಿಮಗೆ ಇನ್ನೊಂದಾಗಿ ಇಲ್ಲಿ ಕಾಂಟ್ಯಾಕ್ಟು, ಕಾಂಟ್ಯಾಕ್ಟ್ ಪರ್ಮಿಷನ್ ಕೂಡ ನಿಮಗೆ ಇಲ್ಲಿ ಅನ್ವಾಂಟೆಡ್ ಅಪ್ಲಿಕೇಶನು ನೋಡ್ಬೋದು. ಇಲ್ಲಿ ಅಲೌಡ್ ಅಪ್ಲಿಕೇಶನ್ ಲಿಸ್ಟ್ ಬರುತ್ತೆ ನಿಮಗೆ. ಇದರಲ್ಲಿ ನಿಮಗೆ ಯಾವ್ದಾದ್ರು ಅನ್ವಾಂಟೆಡ್ ಅಪ್ಲಿಕೇಶನು ಇಲ್ಲಿ ನಿಮ್ಮ ಪರ್ಮಿಷನ್ ಅಲೋ ಮಾಡ್ತಿದ್ರೆ ಇಮಿಡಿಯೇಟಾಗಿ ಇದನ್ನು ಆಫ್ ಮಾಡ್ಕೊಳ್ಳಿ ಈ ರೀತಿಯಾಗಿ. ಗೈಸ್, ಈ ಮೂರು ಸೆಟ್ಟಿಂಗನ್ನು ನೀವು ಮಾಡೋದ್ರಿಂದ ನಿಮಗೆ ನಿಮ್ಮ ಫೋನ್ ಎಲ್ಲಿ ಕೂಡ ಶೇರ್ ಆಗಲ್ಲ. ಎಲ್ಲಿ ಕೂಡ ಶೇರ್ ಆಗಲ್ಲ ಅಂತ ಹೇಳಿದ್ರೆ ನೀವು ಸೇಫ್ ಆಗಿರ್ತೀರಿ. ಆ್ಯಂಡ್ರಾಯ್ಡ್ ಫೋನ್ ಯೂಸ್ ಮಾಡೋರಿಗೆ ಎಲ್ಲರಿಗೂ ಇದು ವೆರಿ ವೆರಿ ಯೂಸ್ಫುಲ್. ಹಾಗಾಗಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ಯೂಸ್ಫುಲ್ ವಿಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.